ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪೂರ್ವಾಂಕ್ ಪರಿಧಿ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ 38. ನೀವು ದಿನ ಬೆಳಿಗ್ಗೆ ವಾಕಿಂಗ್ ಹೋಗ್ತೀರಾ? ಅದಕ್ಕ ನೀವಿಷ್ಟು ಸ್ಮಾರ್ಟ್ ಆಗಿರೋದು? ಇಲ್ಲ, ಬೆಳಿಗ್ಗೆ ಬೆಳಿಗ್ಗೆನೇ ಎದ್ದು ರಾಮನಗರಕ್ಕೆ ನಿಮ್ಮಪ್ಪ ನರಸಿಂಹಮೂರ್ತಿ ಅವರನ್ನ ಮೀಟ್ ಮಾಡೋಕೆ ಅಂತ ಹೋಗಿದ್ದೆ. ಅವರತ್ರ ನನಗೆ ಹೆಣ್ಣು ಕೇಳೋದಿತ್ತಲ್ವಾ? ಅಲ್ಲಪ್ಪ, ಅವಳ್ಯಾಕೆ ನಿಮ್ಮನ್ನ ಮಾವ ಮಾವ ಅಂತ ಕೂಗ್ಬೇಕು? ಸರ್ ಅಂತ ಕೂಗ್ಬಾರ್ದಾ? ಅಥವಾ ಅಂಕಲ್ ಅಂತ ಹೇಳ್ಬಾರ್ದಾ? ಇಷ್ಟಕ್ಕೆಲ್ಲ ಕಾರಣವೇ ಅಮ್ಮ. ಇಲ್ಲಿ ಜಗಳ ತಂದಿಟ್ಬಿಟ್ಟು ಅಮ್ಮ ಆರಾಮವಾಗಿ ತಮ್ಮ ತವರು ಮನೆಗೆ ಹೋಗಿ ಕೂತಿದ್ದಾರೆ ಸಿಟ್ಟಿನಿಂದಲೇ ತಂದೆಗೆ ಹೇಳಿದ ಅನಿಕೇತ್. ಅಶ್ವಥ್ ಅವರು ಪತ್ನಿ ಅಂಬುಜಾಗೆ ಕರೆ ಮಾಡಿ ಏನು ಮಾತಾಡಿದರೋ ಅದು ಮನೆಯಲ್ಲಿರುವ ಇತರರಿಗೆ ಯಾರಿಗೂ ಗೊತ್ತಾಗಲಿಲ್ಲ. ನೋಡಿ ಮಾವ, ನಾನು ಮಾಡಿರೋ ತಿಂಡಿ ರುಚಿ ಕೂಡ ನೋಡಿಲ್ಲ ನಿಮ್ಮ ಮಗ. ಆಗ್ಲೇ ನಾನು ಮಾಡಿದ ತಿಂಡಿ ತಿನ್ನಲ್ಲ ಅಂತ ಶಪಥ ಮಾಡ್ಕೊಂಡಿರೋ ಹಾಗೆ ಆಡ್ತಾರೆ. ಅಂಕಿತಾ ಕೂಡ ನಾನು ಮಾಡಿರೋ ತಿಂಡಿ ಬೇಡ ಅಂತ ಹೇಳಿಬಿಟ್ಟು ಆಮೇಲೆ ತಿಂದು ತುಂಬ ಚೆನ್ನಾಗಿದೆ ಅಂತ ಹೇಳಿ ಹಾಕಿಸ್ಕೊಂಡು ತಿಂದ್ಲು. ಅಲ್ವೇನೆ ಅಂಕು? ಅಂಕಿತಾಗೆ ಕಾಲೇಜಿನಲ್ಲಿ ಮಧ್ಯಾಹ್ನ ಸರಿಯಾಗಿ ಊಟ ಮಾಡಲಾಗಿರಲಿಲ್ಲ. ಹೊಟ್ಟೆ ತುಂಬ ಹಸಿವಾಗುತ್ತಿತ್ತು. ಏನು ಸಿಕ್ಕಿದರೂ ತಿನ್ನುವಂತಹ ಪರಿಸ್ಥಿತಿಯಲ್ಲಿದ್ದ ಅಂಕಿತಾ ಅವಳು ಕೊಟ್ಟಿದ್ದನ್ನು ತಿಂದಿದ್ದಳು. ಸಂಗೀತ ಹೇಳಿದ್ದರಲ್ಲಿ ಅತಿಶಯೋಕ್ತಿ ಏನೂ ಇರಲಿಲ್ಲ. ಅವಳು ಮಾಡಿದ ತಿಂಡಿ ರುಚಿಯಾಗಿಯೇ ಇತ್ತು. ತಿಂಡಿ ತಿಂದು ರುಚಿ ಕೂಡ ನೋಡದೆ ಅದು ಚೆನ್ನಾಗಿಲ್ಲ ಅಂತ ನೀನು ಅದು ಹೇಗೆ ಡಿಸೈಡ್ ಮಾಡ್ತೀಯಾ? ನಿನ್ನ ತಂಗಿಗೆ ನಿನಗಿಂತ ಹೆಚ್ಚು ಬುದ್ಧಿ ಇದೆ. ಮನೆಗೆ ಬಂದವರಿಗೆ ಅವಮಾನ ಮಾಡಬಾರ್ದು, ನೋಯಿಸಬಾರ್ದು ಅಂತ ಅವಳಿಗೆ ಗೊತ್ತಿದೆ. ನೀನು ಸಂಗೀತಾಳಿಗೆ ಮುಖಕ್ಕೆ ಹೊಡೆದ ಹಾಗೆ ಹೇಳೋದು ತಪ್ಪಲ್ವಾ? ಅಶ್ವಥ್ ಅವರು ಸಂಗೀತ ಪರವಾಗಿ ಮಾತಾಡಿದ್ದರು. ಈಗ ಅಂಕಿತಾಗೆ ತಾನಾಗ ಸಂಗೀತ ಮಾಡಿಕೊಟ್ಟ ತಿಂಡಿ ತಿಂದು ತಪ್ಪು ಮಾಡಿದೆನೇನೋ ಎನಿಸಿ ಅಣ್ಣನ ಮುಖ ನೋಡಿದಳು. ಎಲ್ಲ ನಿನ್ನಿಂದಾನೇ ಆಗಿದ್ದು. ಅವಳು ಕೊಟ್ಲು, ನೀನು ತಿಂದೆ. ಮಾತ್ರವಲ್ಲ ನನ್ನನ್ನು ತಪ್ಪಿತಸ್ಥನನ್ನಾಗಿ ಮಾಡಿಬಿಟ್ಟೆ ಎಂಬಂತಿತ್ತು ಅವನ ನೋಟ. ಅವಳು ಅಣ್ಣನತ್ತ ತಿರುಗಿ ತನ್ನ ಕೆನ್ನೆಗಳಿಗೆ ತಪ್ಪು ಹಾಕಿಕೊಂಡು. ಅಂಕಿತಾಗೆ ತನ್ನ ತಪ್ಪಿನ ಅರಿವಾಗಿ ಅಣ್ಣನಲ್ಲಿ ಕ್ಷಮೆ ಯಾಚಿಸಿದಳು. ಸಾರಿ ಕಣೋ, ಹಸಿವಾಗ್ತಿತ್ತು, ನನಗೆ ಗೊತ್ತಾಗ್ಲಿಲ್ಲ ಎಂದು ಅವನಿಗೆ ಮಾತ್ರ ಕೇಳಿಸುವಂತೆ ಹೇಳಿದಳು. ಸಂಗೀತ ಅಣ್ಣನ ಬಳಿ ಹೋಗಿ ಇಷ್ಟೆಲ್ಲ ಗಲಾಟೆ ಮಾಡುತ್ತಾಳೆ ಎಂದು ಗೊತ್ತಿದ್ದರೆ ಅವಳು ತಿಂಡಿ ತಿನ್ನುತ್ತಿರಲಿಲ್ಲವೇನೋ. ಅಶ್ವಥ್ ಅವರು ಸಂಗೀತ ಪರ ಮಾತಾಡಿದ್ದು ಕೇಳಿ ಅಣ್ಣ ತಂಗಿಯರಿಬ್ಬರಿಗೂ ಸಮಾಧಾನವಾಗಲಿಲ್ಲ. ಆದರೆ ಸಂಗೀತಾಗೆ ತಲೆಯ ಮೇಲೆ ಎರಡು ಕೋಡು ಬಂದಂತಾಗಿತ್ತು. ಅವಳ ಮುನಿಸು ಇಳಿದು ಅವಳು, ಆಯ್ತು ಮಾವ, ನೀವು ಹೇಳಿದ್ಮೇಲೆ ಇನ್ನೊಂದು ಮಾತು ಆಡಲ್ಲ. ಅತ್ತೆ ಬಂದ್ಮೇಲೆ ನಾನು ಊರಿಗೆ ಹೋಗೋದು ಎಂದು ಹೇಳುತ್ತಾ ಅವನ ಕಡೆ ಕೊಂಕು ನೋಟ ಬೀರಿ, ಪಾಪ ನೀವು ತುಂಬ ಹಸಿವಾಗ್ಕೊಂಡು ಬಂದಿದ್ದೀರೇನೋ. ಈ ಗಲಾಟೆಯಿಂದಾಗಿ ನಿಮ್ಮನ್ನ ವಿಚಾರಿಸೋದೇ ಮರೆತ್ಬಿಟ್ಟೆ. ನಿಮಗೂ ಕಾಫಿ ತಿಂಡಿ ಮಾಡಿಕೊಡ್ತೀನಿ ಮಾವ ಎಂದು ಹೇಳಿ ಸೆರಗು ಬೀಸುತ್ತಾ ಅಡುಗೆ ಮನೆಯತ್ತ ಹೊರಟಳು ಸಂಗೀತ. ಆಯ್ತಮ್ಮ, ನೀನು ತಿಂಡಿ ತಂದು ಕೊಡು. ನಿಮ್ಮತ್ತೇನು ಮನೆಗೆ ಬಂದ ತಕ್ಷಣ ನನ್ನನ್ನು ಹೀಗೆ ವಿಚಾರಿಸಿಕೊಳ್ಳಲ್ಲ. ತಿಂಡಿ ತಿಂದಾದ್ಮೇಲೆ ಹೇಗಿದೆ ಅಂತ ನಾನು ಹೇಳ್ತೀನಿ ಬೇಕೆಂದೇ ಅವಳನ್ನು ಹೊಗಳಿ ಹೇಳಿದರು ಅಶ್ವಥ್. ಇದೇ ಸಂದರ್ಭಕ್ಕಾಗಿ ಕಾಯುತ್ತಿದ್ದ ಅಂಕಿತಾ, ಇರು ಅಪ್ಪ, ಅಮ್ಮ ಬಂದ್ಮೇಲೆ ನೀನೀಗ ಹೇಳಿರೋ ವಿಚಾರನ ಅಮ್ಮಂಗೆ ತಲುಪಿಸ್ತೀನಿ ಎಂದು ಹೇಳಿದಾಗ ಅಶ್ವಥ್ ಅವರು ಅಡುಗೆ ಮನೆಗೆ ಹೋಗಿರುವ ಸಂಗೀತಾಗೆ ಕೇಳದಂತೆ ಹೇಳಿದರು.
ಮನೆ ರಣರಂಗ ಆಗೋ ಬದಲು ಅವಳನ್ನ ಸಮಾಧಾನ ಮಾಡೋಕೆ ನಾನು ಆ ರೀತಿ ಹೇಳ್ಬೇಕಾಯ್ತು. ಅದನ್ನೆಲ್ಲ ನೀನು ನಿಮ್ಮಮ್ಮನ ಹತ್ತಿರ ಹೇಳೋಕೆ ಹೋಗ್ಬೇಡ. ಹೇಳಿದ್ರೂ ನಂಗೇನಿಲ್ಲ. ನಾನು ನಿಮ್ಮಮ್ಮನ ಹತ್ರಾನೂ ಅದೇ ವಿಷಯ ಹೇಳ್ತೀನಿ. ನಿಮ್ಮಮ್ಮನೇ ಹೇಗಾದರೂ ಮಾಡಿ ಸಂಗೀತಾನ ಒಲಿಸಿಕೊಂಡು ಇಲ್ಲೇ ಉಳಿಸಿಕೊಳ್ಳಿ ಅಂತ ನಂಗೆ ಹೇಳಿರೋದು. ನಿಮ್ಮಮ್ಮ ನಾನ್ಯಾಕೆ ಆ ರೀತಿ ಹೇಳಿದೆ ಅಂತ ಅರ್ಥ ಮಾಡ್ಕೋತಾಳೆ. ಮಗಳಿಗೆ ವಿವರಿಸಿದರು ಅಶ್ವಥ್. ತಾನೀಗ ಏನು ಹೇಳಿಯೂ ಪ್ರಯೋಜನವಿಲ್ಲ ಎಂದು ಅರಿವಾಯಿತು ಅಂಕಿತಾಗೆ. ಓಹೋ, ಆ ಧೈರ್ಯದ ಮೇಲೆ ನೀವು ಈಗ ನಿಮ್ಮ ಮನಸ್ಸಲ್ಲಿರೋದನ್ನ ಆರಾಮವಾಗಿ ಹೇಳ್ತಾ ಇದ್ದೀರಿ ಅಂತಾಯ್ತು. ಆಯ್ತು, ನಡೀಲಿ ನಡೀಲಿ. ಬಳಿಕ ಅಣ್ಣನತ್ತ ತಿರುಗಿ ಹೇಳಿದಳು. ನೀನು ಸಂಜೆ ಬಂದ ತಕ್ಷಣ ನಿಂಗೆ ಕಾಫಿ ತಿಂಡಿ ಬೇಕು ಅಂದ್ರೆ ನನ್ನ ಕೂಗಿ ಕರೀಬಾರ್ದಿತ್ತಾ? ನಿಂಗೆ ಉಪ್ಪಿಟ್ಟು ಮಾಡಿಕೊಡ್ತಿದ್ದೆ. ಆಗ ಅನಿಕೇತ್, ಆ ಹುಡುಗಿ ಅಷ್ಟೆಲ್ಲ ಟೈಮ್ ಕೊಟ್ರೆ ತಾನೆ. ನಾನು ಬಂದ ತಕ್ಷಣಾನೇ ಅದು ಯಾವ ಮಾಯದಲ್ಲೋ ತಿಂಡಿ ಕಾಫಿ ರೆಡಿ ಮಾಡ್ಕೊಂಡು ನನ್ನ ರೂಮಿಗೆ ಬಂದ್ಬಿಟ್ಟಿದ್ಲು. ಮೊದ್ಲೇ ನಂಗೆ ಅವಳನ್ನ ಕಂಡ್ರೆ ಆಗಲ್ಲ. ನಂಗಿದೆಲ್ಲ ಇಷ್ಟ ಇಲ್ಲ, ಆಗಲ್ಲ, ನೀನು ಹೊರಟ್ಹೋಗು ಅಂತ ಮರ್ಯಾದೆಯಾಗಿ ಹೇಳಿದ್ದೆ. ಆದರೆ ಅವಳು ಕೇಳಿಸ್ಕೋಬೇಕು ತಾನೆ, ಅದು ಇಷ್ಟಕ್ಕೆಲ್ಲ ಕಾರಣ ಆಯ್ತು. ಇವತ್ತು ಒಂದು ದಿನ ಇರ್ತಾಳೆ. ನಾಳೆ ಅಮ್ಮ ಬಂದ ತಕ್ಷಣ ಅವಳು ಹೊರಟು ಹೋಗ್ತಾಳೆ ಅನ್ನೋದೇ ನೆಮ್ಮದಿಯ ವಿಷಯ ಅಣ್ಣನ ಬಳಿ ಹೇಳಿದಳು ಅಂಕಿತಾ. ಈ ಒಂದು ದಿನ ಅವಳನ್ನು ಹೇಗೆ ಸಹಿಸ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ ತಂಗಿ ಬಳಿ ಹೇಳಿದ ಅನಿಕೇತ್. ಅಷ್ಟರಲ್ಲಿ ಸಂಗೀತಾ ಕಾಫಿ, ತಿಂಡಿಗಳೊಂದಿಗೆ ಬಂದಿದ್ದಳು. ಅಣ್ಣ ತಂಗಿಯರಿಬ್ಬರೂ ತಮ್ಮ ತಮ್ಮ ರೂಮು ಸೇರಿಕೊಂಡರು. ಅಂದು ರಾತ್ರಿ ಕೂಡ ಸಂಗೀತಾ ಮಾಡಿದ ಅಡಿಗೆಯನ್ನೇ ಊಟ ಮಾಡಬೇಕಾಗಿ ಬಂದಿತ್ತು ಅನಿಕೇತ್ಗೆ. ರಾತ್ರಿ ಊಟದ ಸಂದರ್ಭದಲ್ಲೂ ಸಂಗೀತಾ ಅವನಿಗೆ ಬಡಿಸಲು ಬಂದಾಗ ಕೈ ಅಡ್ಡ ಹಿಡಿದಿದ್ದ. ಅವಳು ಅತ್ತ ಹೋಗುತ್ತಲೇ ಚಕಾರವೆತ್ತದೆ ತನಗೆ ಬೇಕಾದ್ದನ್ನು ಹಾಕಿಕೊಂಡು ಸೇರಿದಷ್ಟು ತಿಂದು ಊಟದ ಶಾಸ್ತ್ರ ಮಾಡಿ ಎದ್ದು ಹೋಗಿದ್ದ ಅನಿಕೇತ್. ಅನಿಕೇತ್ ಪ್ರತಿದಿನ ಬೆಳಗ್ಗೆ ಎದ್ದು ಜಾಗಿಂಗ್ ಹೋಗಿ ಬರುತ್ತಿದ್ದ. ಮರುದಿನ ಬೆಳಗ್ಗೆ ಅನಿಕೇತ್ ಜಾಗಿಂಗ್ ಮುಗಿಸಿಕೊಂಡು ಬರುವಾಗ ಸಂಗೀತಾ ಮೆಲುದನಿಯಲ್ಲಿ ಹಾಡೊಂದನ್ನು ರಾಗವಾಗಿ ಹಾಡುತ್ತಾ ಬಣ್ಣ ಬಣ್ಣದ ರಂಗೋಲಿ ಬಿಡಿಸುತ್ತಿದ್ದಳು. ಅವನು ಅವಳನ್ನು ದಾಟಿಕೊಂಡೇ ಮನೆಯೊಳಗೆ ಹೋಗಬೇಕಾಗಿತ್ತು. ರಂಗೋಲಿ ಬಿಡಿಸುವಲ್ಲಿಂದ ಅವನತ್ತ ಚೂಪುನೋಟ ಬೀರುತ್ತಾ ಸಂಗೀತಾ, ನೀವು ದಿನಾ ಬೆಳಿಗ್ಗೆ ವಾಕಿಂಗ್ ಹೋಗ್ತೀರಾ? ಅದಕ್ಕೇ ಇರ್ಬೇಕು ನೀವಿಷ್ಟು ಸ್ಮಾರ್ಟಾಗಿರೋದು. ಎಂದು ಹೇಳಲು, ಇಲ್ಲ, ಬೆಳಿಗ್ಗೆ ಬೆಳಿಗ್ಗೇನೆ ಎದ್ದು ರಾಮನಗರಕ್ಕೆ ನಿಮ್ಮಪ್ಪ ನರಸಿಂಹಮೂರ್ತಿ ಅವರನ್ನ ಮೀಟ್ ಮಾಡೋಕೆ ಅಂತ ಹೋಗಿದ್ದೆ. ಅವರತ್ರ ನಂಗೆ ಹೆಣ್ಣು ಕೇಳೋದಿತ್ತಲ್ವಾ? ಎಂದು ಹೇಳಬೇಕೆಂದುಕೊಂಡವನು ಅವಳಿಗೆ ಉತ್ತರಿಸದೆ ಒಳಗೆ ಸರಿದು ಹೋದ. ಅವನು ತನ್ನ ಪ್ರಶ್ನೆಗಳಿಗೆ ಉತ್ತರಿಸದೆ ಹೋಗಿದ್ದು ಅವಳಿಗೆ ಅವಮಾನವಾದಂತಾಗಿತ್ತು. ಅವನಿಗೆ ಬೆಳಿಗ್ಗೆ ಜಾಗಿಂಗ್ ಮುಗಿಸಿ ಬರುವಾಗ ಕಾಫಿ ಬೇಕಾಗಿತ್ತು. ಅಂಕಿತಾ ರಾತ್ರಿ ತುಂಬಾ ಹೊತ್ತಿನ ತನಕ ಓದುತ್ತಾ ಕುಳಿತಿದ್ದಳು. ಆದ್ದರಿಂದ ಬೆಳಗ್ಗೆ ಬೇಗ ಎದ್ದಿರಲಿಲ್ಲ. ತಾನೇ ಹೋಗಿ ಅಡುಗೆಮನೆಯಲ್ಲಿ ಕಾಫಿ ಮಾಡಿ ಕುಡಿಯೋಣವೆಂದರೆ ಅಡಿಗೆಮನೆಯನ್ನು ಸಂಗೀತಾ ತನ್ನ ಸಾಮ್ರಾಜ್ಯವನ್ನಾಗಿ ಮಾಡಿಕೊಂಡಿದ್ದಳು. ಅವಳಿರುವಲ್ಲಿ ಹೋಗಿ ಕಾಫಿ ಮಾಡಲು ಅವನಿಗೆ ಸಾಧ್ಯವಾಗದೆ ಸಿಡಿಮಿಡಿಗೊಂಡ ಅನಿಕೇತ್.
ಬಳಿಕ ತಂದೆಯ ಬಳಿ ಬಂದು, ಇದೇನಪ್ಪಾ ಇವಳು ನಮ್ಮನೆ ಅಡುಗೆಮನೆ ಆಕ್ಯುಪೈ ಮಾಡ್ಕೊಂಡ್ಬಿಟ್ರೆ ನಾನಿವತ್ತು ಕಾಫಿ ಕುಡಿದಂಗೆ. ಎಂದು ಸಿಟ್ಟಿನಿಂದಲೇ ಹೇಳಿಕೊಂಡ ಅನಿಕೇತ್. ನಮ್ಮೆಲ್ಲರಿಗೂ ಅವಳೇ ಕಾಫಿ ತಿಂಡಿ ಅಡಿಗೆ ಎಲ್ಲ ಮಾಡಿ ಕೊಡ್ಬೇಕಾದ್ರೆ ನಾವು ಕೈ ಬಾಯಿ ಸುಟ್ಕೊಂಡು ಅಡುಗೆ ಮಾಡುವ ತೊಂದ್ರೆನೇ ಇಲ್ಲ. ಅದಕ್ಕೆ ನೀನು ಸಂತೋಷ ಪಡೋದು ಬಿಟ್ಟು ಕೋಪ ಮಾಡ್ಕೋತೀಯಲ್ಲ. ನಮ್ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಅವಳು ಹೊರಗೆ ಕೆಲಸಕ್ಕೆ ಹೋಗ್ತಿದ್ದಾಳಲ್ಲ, ಅದಕ್ಕೆ ನಿಜವಾಗ್ಲೂ ನಾವು ಸಂತೋಷ ಪಡ್ಬೇಕು. ಅವರ ಮುಖದಲ್ಲೂ ಆ ಸಂತೋಷ ಎದ್ದು ಕಾಣುತ್ತಿತ್ತು. ತಂದೆಯ ಮಾತು ಕೇಳಿ ಅನಿಕೇತ್ಗೆ ಇನ್ನಿಲ್ಲದ ಸಿಟ್ಟು ಬಂದುಬಿಟ್ಟಿತ್ತು. ಅಪ್ಪ, ನಮ್ಮನೆ ಕೆಲಸ ಮಾಡುವುದಕ್ಕೆ ಅವಳಿಗೆ ತಿಂಗಳಿಗೆ ಎಷ್ಟು ಸಂಬಳ ಕೊಡ್ಬೇಕಂತೆ? ಎಂದು ತಂದೆಯನ್ನು ಕೇಳಿದ. ಮಗನ ಮಾತು ಕೇಳಿ ಅಶ್ವಥ್ ಅವರು ಮಗನ ಮೇಲೆ ರೇಗಿಕೊಂಡರು. ಮೆತ್ತಗೆ ಮೆತ್ತಗೆ ಮಾತಾಡೋ, ಒಂದು ವೇಳೆ ಅವಳಿಗೆ ನೀನು ಮಾತಾಡಿದ್ದು ಕೇಳಿಸಿದ್ರೆ ಎಷ್ಟು ನೋವಾಗಬಹುದು ಅಂತ ಗೊತ್ತಿದ್ಯಾ ನಿಂಗೆ? ಪಾಪದ ಹುಡುಗಿ ಕಣೋ. ಹುಡುಗಿ ತುಂಬಾ ಚುರುಕು. ಅದಕ್ಕೆ ನನಗೂ ನಿಮ್ಮಮ್ಮಂಗೂ ಅವಳನ್ನು ಕಂಡ್ರೆ ಇಷ್ಟ ಆಗಿದ್ದು. ಅವಳೇನೋ ಪ್ರೀತಿ ವಿಶ್ವಾಸದಿಂದ ನಮಗೆ ಮಾಡಿ ಹಾಕ್ತಾ ಇರೋದು. ಅದಕ್ಕೆ ಸಂಬಳ ಕೇಳಿದ್ರೆ ಅವಳೆಷ್ಟು ನೊಂದ್ಕೋತಾಳೋ. ಅಷ್ಟರಲ್ಲಿ ಒಳಗಿನಿಂದ ಸಂಗೀತ. ಮಾವ, ನಿಮ್ಮ ಮಗನಿಗೆ ಇಡ್ಲಿಗೆ ಸಾಂಬಾರ್ ಮಾತ್ರ ಸಾಕಾ ಅಥವಾ ಚಟ್ನಿ ಕೂಡ ಬೇಕಾ? ನನ್ನ ಮಗನಿಗೆ ಹಾಗೇನೂ ಇಲ್ಲ. ನೀನು ಪ್ರೀತಿಯಿಂದ ಏನು ಮಾಡಿ ಹಾಕಿದ್ರೂ ತಿಂತಾನೆ. ತಂದೆಯ ಮಾತು ಕೇಳಿ ಅನಿಕೇತ್ ಹುಬ್ಬು ಗಂಟಿಕ್ಕಿಕೊಂಡ. ಅಪ್ಪ, ಆ ಹುಡುಗಿ ಮುಂದೆ ನೀವ್ಯಾಕೆ ನನ್ನ ವಿಷಯವನ್ನ ಇಷ್ಟು ಮುಕ್ತವಾಗಿ ಹೇಳ್ತೀರಿ? ಅದರ ಅಗತ್ಯವಿದೆ ಅಂತ ಅನ್ಸುತ್ತಾ ನಿಮ್ಗೆ? ಬಳಿಕ ಅನಿಕೇತ್ ಹೇಳಿದ. ಹೌದು, ಈ ಮನೆಯಲ್ಲಿ ನಾನೊಬ್ನೇ ಇರೋದು. ಅದಕ್ಕೆ ನಂಗೆ ಇಷ್ಟವಾದಂತೆ ಮಾಡಿ ಹಾಕ್ತಾ ಇದ್ದಾಳೆ ಅಲ್ವಾ? ಅಲ್ಲಪ್ಪ, ಅವಳ್ಯಾಕೆ ನಿಮ್ಮನ್ನ ಮಾವ ಮಾವ ಅಂತ ಕರೀಬೇಕು? ಅಂಕು ಮತ್ತು ನಾನು ಅವಳು ಏನು ಮಾಡ್ಕೊಟ್ರೂ ತಿಂತೀವಿ. ನೀನೇ ಅಲ್ವಾ ಎಲ್ಲದಕ್ಕೂ ತಗಾದೆ ತೆಗೆಯೋದು. ಅದಕ್ಕೋಸ್ಕರ ಅವಳು ನಿನ್ನಿಷ್ಟ ಏನು ಅಂತ ಕೇಳ್ತಾ ಇರೋದು. ಅವಳು ನನ್ನ ಮಾವ ಅಂತ ಕರೆಯದೆ ಇನ್ನೇನು ಅಂತ ಕರೀಬೇಕು? ಮಗನಲ್ಲಿ ಕೇಳಿದರು. ಅಪ್ಪ, ನೀವು ಅವಳಿಗೆ ಅದ್ಯಾವ ಸೀಮೆ ಮಾವ? ಅಂಕಲ್ ಅಂತ ಕೂಗ್ಬಾರ್ದಾ? ಇಲ್ಲಾಂದ್ರೆ ಸರ್ ಅಂತ ಕೂಗ್ಲಿ. ಕೆಲಸದವರು ಮನೆ ಓನರನ್ನ ಹಾಗೆ ತಾನೇ ಕರೆಯೋದು. ಸಿಟ್ಟಿನಿಂದ ಧುಮುಗುಡುತ್ತಲೇ ತಂದೆಯ ಬಳಿ ಹೇಳಿದ ಅನಿಕೇತ್. ಮಗ ಅವಳನ್ನು ಮನೆ ಕೆಲಸದವಳಿಗೆ ಹೋಲಿಸಿದ್ದು ಅಶ್ವಥ್ ಅವರಿಗೆ ತಡೆಯಲಾಗಲಿಲ್ಲ. ನೀನು ಬಹಳ ಬುದ್ಧಿವಂತ ಅಂತ ಅಂದ್ಕೋಬೇಡ. ನಿನ್ನ ಕಸಿನ್ ಬ್ರದರ್ನ ಹೆಂಡ್ತಿ ತಂಗಿ ಅಲ್ವಾ? ಸಂಬಂಧದಲ್ಲಿ ನಾನು ಅವಳಿಗೆ ಮಾವನೇ ತಾನೇ ಆಗ್ಬೇಕಾಗಿರೋದು. ಅವಳು ಲಕ್ಷಣವಾಗಿ ಕನ್ನಡದಲ್ಲಿ ಮಾವ ಅಂತ ಕರೀತಾ ಇದ್ದಾಳೆ. ಸರ್ ಗಿರ್ ಅಂತ ಹೇಳಿದ್ರೆ ಸಂಬಂಧ ಹೇಗಾಗುತ್ತೋ? ಹುಡುಗಿ ಸ್ವಚ್ಛ ಕನ್ನಡದಲ್ಲಿ ಮಾತಾಡ್ತಾ ಇದ್ದಾಳಷ್ಟೇ. ಈಗಿನ ಕಾಲದ ಮಕ್ಕಳು ನಾಲ್ಕಕ್ಷರ ಇಂಗ್ಲಿಷ್ ಕಲಿತ ತಕ್ಷಣ ತುಂಬಾ ಸಭ್ಯರಾಗಿ ಕಾಣಿಸ್ತಾರಾ? ನಾವು ಕರ್ನಾಟಕದಲ್ಲಿ ಹುಟ್ಟಿದ ಮೇಲೆ ಕನ್ನಡ ಮಾತಾಡೋದನ್ನ ಇಷ್ಟಪಡ್ಬೇಕು ಕಣೋ. ಮಗನಿಗೆ ಬುದ್ಧಿ ಹೇಳುವಂತೆ ಹೇಳಿದರು. ಅಪ್ಪ, ನಾನೇನೋ ಹೇಳಿದ್ರೆ ನೀವು ಇನ್ನೇನೋ ಹೇಳ್ತೀರಲ್ಲ. ನಾನು ಹೇಳಿದ್ದು ಆ ಅರ್ಥದಲ್ಲಲ್ಲ. ನಿಮ್ಮನ್ನ ಮಾವ ಮಾವ ಅಂತ ಕರೀತಾ ಪರ್ಮನೆಂಟಾಗಿ ಈ ಮನೆಯಲ್ಲಿ ಠಿಕಾಣಿ ಹೂಡುವ ಪ್ರಯತ್ನ ಮಾಡೋದು ಬೇಡ ಅಂತ ಹೇಳಿದ್ದು. ಬೆಳಿಗ್ಗೆ ಕಾಫಿ ಮಾಡಿಕೊಂಡು ಕುಡಿಯೋಣವೆಂದರೆ ಅದಕ್ಕೂ ಆಗಿರಲಿಲ್ಲ. ಬಳಿಕ ಅಂಕಿತಾ ಬಳಿ ಹೇಳಿ ಕಾಫಿ ಮಾಡಿಸಿಕೊಂಡು ಕುಡಿದಿದ್ದ ಅನಿಕೇತ್.
ತಿಂಡಿಗೆ ಸಂಗೀತಾ ಇಡ್ಲಿ, ಚಟ್ನಿ, ಸಾಂಬಾರ್ ಮಾಡಿದ್ದಳು. ಅಷ್ಟರಲ್ಲಿ ಸಂಗೀತಾ ತಿಂಡಿ ರೆಡಿ ಮಾಡಿ ಡೈನಿಂಗ್ ಟೇಬಲ್ನ ಮೇಲೆ ತಿಂಡಿ ತಟ್ಟೆಗಳನ್ನು ನೀಟಾಗಿ ಜೋಡಿಸುತ್ತಾ, ಮೊದಲು ನನ್ನ ಕೈ ತಿಂಡಿ ರುಚಿ ನೋಡಿ ಮತ್ತೆ ನಾಳೆಯಿಂದ ಇದೇ ತಿಂಡಿ ಮಾಡಿಕೊಡ್ಬೇಕು ಅಂತ ನೀವು ಹೇಳದೇ ಇದ್ರೆ ನೋಡಿ. ಎಂದು ಹೇಳುತ್ತಾ ಅನಿಕೇತ್ನತ್ತ ಕೊಂಕುನೋಟ ಬೀರಿ ನಕ್ಕಳು. ಅವನು ಮರು ಮಾತಾಡದೆ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡ. ಅವನಿಗೆ ಅವಳು ಮಾಡಿದ ತಿಂಡಿ ತಿನ್ನುವ ಮನಸ್ಸಿರಲಿಲ್ಲ. ಅವರೆಲ್ಲರೂ ತಿಂಡಿ ತಿಂದ ಬಳಿಕ ಸಂಗೀತಾ ಕೆಲಸಕ್ಕೆ ಹೊರಟು ಹೋಗುವವರೆಗೂ ಅವನು ಬಾಗಿಲು ತೆರೆಯಲಿಲ್ಲ. ಅವಳು ಕೆಲಸಕ್ಕೆಂದು ಹೊರಟು ಹೋಗುವುದನ್ನು ಕಿಟಕಿ ಮೂಲಕ ನೋಡುತ್ತಾ ನಿಂತಿದ್ದ ಅನಿಕೇತ್. ಬಳಿಕ ರೂಮ್ನಿಂದ ಹೊರಗೆ ಬಂದು ಸದ್ಯ ಪೀಡೆ ತೊಲಗಿತು ಎಂದು ಅಸಹನೆಯಿಂದ ಜೋರಾಗಿಯೇ ಹೇಳಿದ್ದ. ಅಂಕಿತಾ ಆಗಲೇ ಕಾಲೇಜಿಗೆ ಹೊರಟು ಹೋಗಿ ಆಗಿತ್ತು. ಅಪ್ಪ, ನಂಗೆ ನಮ್ಮ ಮನೇನೇ ಪರಕೀಯ ಅಂತ ಅನ್ನಿಸ್ತಾ ಇದೆ. ನಿಮಗೆ ಬೆಲೆ ಕೊಟ್ಟು ಅವಳ ಹತ್ರ ಜಗಳ ಆಡೋಕೆ ಹೋಗಿಲ್ಲ. ಇವತ್ತು ಅಮ್ಮ ಬಂದ ಮೇಲೆ ಒಂದು ಇತ್ಯರ್ಥ ಆಗ್ಲೇಬೇಕು. ಅವಳು ಎಲ್ಲಾದ್ರೂ ರೂಮ್ ಮಾಡ್ಕೊಂಡಿರ್ಲಿ ಅಥವಾ ಪಿಜಿಗೆ ಸೇರ್ಕೊಳ್ಳಿ. ಅವಳು ಇಲ್ಲಿ ಇನ್ನೇನಾದರೂ ಕಿತಾಪತಿ ಮಾಡೋಕೆ ಹೊರಟ್ರೆ ನಾನಂತೂ ಸುಮ್ನಿರಲ್ಲ. ನಾನು ಈಗ್ಲೇ ನಿಮ್ಮತ್ರ ಹೇಳಿದೀನಿ. ಮತ್ತೆ ನನ್ನನ್ನ ಬ್ಲೇಮ್ ಮಾಡೋಕೆ ಬರ್ಬೇಡಿ. ಅವಳಿಂದಾಗಿ ನಾನಿವತ್ತು ಆಫೀಸ್ಗೆ ಹೋಗೋದು ಲೇಟಾಯ್ತು. ಎಲ್ಲ ನನ್ನ ಕರ್ಮ ಎಂದು ತಂದೆಯ ಮೇಲೆ ಉರಿದು ಬಿದ್ದಿದ್ದ ಅನಿಕೇತ್. ಅಶ್ವಥ್ ಅವರೇನೋ ಪತ್ನಿ ನಾಳೆ ಬರುವುದಾಗಿ ತಿಳಿಸಿದ್ದರು. ಆದರೆ ಮರುದಿನ ಅಂಬುಜಾ ಅವರು ಮನೆಗೆ ಬಂದಿರಲಿಲ್ಲ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.